ನಾವು ಏನ್ ಹೇಳಿ ಸೈಬರ್ ಕ್ರೈಮ್ ಅಂತೇಳಿ. ಪ್ರತಿಯೊಬ್ಬರು ನೀವು ಮೊಬೈಲ್ಗಳನ್ನ ಯೂಸ್ ಮಾಡ್ತಾ ಇದ್ದೀರಿ, ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದೀರಿ. ಏನಾಗ್ತಾ ಇದೆ ಅಂತಂದ್ರೆ ಬಹಳಷ್ಟು ವೆಲ್ ಎಜುಕೇಟೆಡ್ ಇದ್ದವ್ರು ಇದಕ್ಕೂ ಮೋಸ ಮೋಸ ಹೋಗ್ತಾ ಇದ್ದಾರೆ. ಈಗ ರೀಸೆಂಟ್ ನೋಡಿ, ನಿನ್ನೆ ಬಾಲ್ಕೋಟ್ ಒಬ್ರು ರಿಟೈರ್ಡ್ ಪ್ರಿನ್ಸಿಪಲ್ ಅರವತ್ತು ಲಕ್ಷ ಕಳ್ಕೊಂಡಿದ್ದಾರೆ. ಅರವತ್ತು ಲಕ್ಷ ಶೇರ್ ಮಾರ್ಕೆಟಿಂಗ್ ಅಂತೇಳಿ ಯಾಮಾರಿಸಿ ಅರವತ್ತು ಲಕ್ಷ ರಿಟೈರ್ಡ್ ಪ್ರಿನ್ಸಿಪಲ್. ಇನ್ನು ಕೆಲವಷ್ಟು ಏನ್ ಮಾಡ್ತಾರೆ, ಈ ಡಿಜಿಟಲ್ ಅರೆಸ್ಟ್ ಅಂತ ಹೇಳ್ತೀವಿ ನಾವು. ಡಿಜಿಟಲ್ ಅರೆಸ್ಟ್ ಅಂತಂದ್ರೆ ನಿಮಗೆ ಫೋನ್ ಮಾಡ್ತಾರೆ ಅವರು, ದಯವಿಟ್ಟು ಪಬ್ಲಿಕ್ ಮಾತಾಡಬೇಡಿ, ಮಾತಾಡಬೇಡಿ, ಯಾರು ಮಾತಾಡಕೋಬೇಡಿ. ಏನಾಗತ್ತೆ, ನಿಮ್ಗೆ ಯಾರೋ ಫೋನ್ ಮಾಡ್ತಾರೆ, ನಿಮಗೆ ಬಹುಮಾನ ಇದೆ, ಒಂದ್ ಲಕ್ಷ ಎರಡು ಲಕ್ಷ ಬಹುಮಾನ ಇದೆ, ನೀವು ಐದು ಸಾವಿರ ರೂಪಾಯಿ ಅರ್ಜೆಂಟ್ ಹಾಕ್ರಿ, ನಿಮಗೆ ಆ ಬಹುಮಾನ ತಲುಪತ್ತೆ ಅಂತ ಹೇಳ್ತಾರೆ. ಇಲ್ಲ ಹತ್ತು ಲಕ್ಷ ನಿಮಗೆ ಬಂದಿದೆ, ನೀವು ಬಂದು ತಗೊಂಡು ಹೋಗ್ಬೇಕು, ಅದಕ್ಕೆ ನೀವು ಇಷ್ಟು ಟ್ಯಾಕ್ಸ್ ಆಗತ್ತೆ ಕಟ್ಟಿ ಅಂತ ಹೇಳ್ತಾರೆ. ಇಲ್ಲಾಂದ್ರೆ ನೀವು ಯಾರೋ ನಾವು ಬ್ಯಾಂಕಿಂದ ಮಾತಾಡ್ತಾ ಇದ್ದೀವಿ, ಓ ಟಿ ಪಿ ನಂಬರ್ ಬಂದಿದೆ, ನಿಮ್ಮ ಓ ಟಿ ಪಿ ನಂಬರ್ ಅಂತ ಹೇಳ್ತಾರೆ. ನೀವು ಓ ಟಿ ಪಿ ನಂಬರ್ ಹೇಳ್ತೀರಿ, ನಿಮ್ಮ ಅಕೌಂಟಲ್ಲಿ ಇರ್ತಕ್ಕಂಥ ರೊಕ್ಕ ಹೋಗ್ಬಿಡ್ತಾವ. ನಿಮ್ಗೆ ಗೊತ್ತಿರಲಿ, ಯಾವುದೇ ಬ್ಯಾಂಕ್ದವರು ವೈಯಕ್ತಿಕವಾಗಿ ಸಾಲದ ಬಗ್ಗೆ ಆಗಲಿ ಇನ್ನೊಂದಾಗಲಿ ಓ ಟಿ ಪಿ ಬಂದಿದೆ ಅಂತೇಳಿ ನಿಮ್ಗೆ ಯಾರೂ ಫೋನ್ ಮಾಡೋದಿಲ್ಲ, ಯಾವ ಬ್ಯಾಂಕ್ದವರು ಮಾಡೋದಿಲ್ಲ. ಓ ಟಿ ಪಿ ನಂಬರ್ ಹೇಳಂತ ಯಾರು ನಿಮ್ಗೆ ಮಾಡೋದಿಲ್ಲ. ಆ ಥರ ಬಂದಿತ್ತಂತಂದ್ರೆ ನೀವು ತಿಳ್ಕೊಬೇಕು, ಇದು ಫ್ರಾಡ್ ಕಾಲು, ಇದು ಚೀಟ್ ಮಾಡುವಂಥ ಕಾಲ್ ಅಂತ ತಿಳ್ಕೊಬೇಕು. ದಯವಿಟ್ಟು ನಿಮ್ಮ ಓ ಟಿ ಪಿ ನಂಬರ್ನ ಹೇಳಕ್ ಹೋಗಬೇಡಿ. ಇನ್ನು ಒನ್ ಒನ್ ಟೂ ಅಂತ ಇದೆ ನಮ್ಮಲ್ಲಿ. ಒನ್ ಒನ್ ಟೂ ಅಂದ್ರೆ ನಮಗೆ ತಾಲೂಕಿಗೆ ಎರಡು ಮೂರು ವೆಹಿಕಲ್ಸ್ಗಳು ಇರ್ತವೆ. ಇದು ಒನ್ ನೇಷನ್ ಒನ್ ನಂಬರ್ ಅಂತೇಳಿ, ಒಂದು ರಾಷ್ಟ್ರ ಒಂದೇ ನಂಬರ್ ಅಂತೇಳಿ. ಮೊದಲಿಗೆ ಏನಾಗ್ತಿತ್ತು, ಹಂಡ್ರೆಡ್ ಅಂತ ಹೇಳ್ತಿದ್ವಿ ನಾವು. ಪೊಲೀಸ್ ಅಂತಂದ್ರೆ ಹಂಡ್ರೆಡ್ ಕಾಲ್ ಮಾಡಿದ್ರೆ ಕಂಟ್ರೋಲ್ಗೆ ಹೋಗುತ್ತೆ, ಅವರಲ್ಲಿ ಅಟೆಂಡ್ ಮಾಡ್ತಾರೆ ಅಂತೇಳಿ. ಈಗ ಅದಕ್ಕೆ ಏನಾಯ್ತು, ಸ್ವಲ್ಪ ಮಾಡಿಫೈ ಆಗಿ ರೀಸೆಂಟ್ ಆಗಿ ಆ ಥರ ಬೇಡ, ಒಂದೊಂದು ಸ್ಟೇಟಿಗೆ ಒಂದೊಂದು ನಂಬರ್ ಬೇಡ ಅಂತೇಳಿ ಕೇಂದ್ರ ಸರ್ಕಾರ ಒಂದೇ ನಂಬರು ಮತ್ತೆ ಒಂದೇ ದೇಶ ಅಂತೇಳಿ ಒನ್ ಒನ್ ಟೂ ಅಂತೇಳಿ, ಒಂದು ಒಂದು ಎರಡು. ಫಾರ್ ಎಕ್ಸಾಂಪಲ್, ಈಗ ನಾನಿಲ್ಲಿ ಭಾಷಣ ಮಾಡ್ತಾ ಇದ್ದೀನಿ, ನನಗೆ ಯಾವುದೋ ಫೋನ್ ಬರ್ತಾ ಇದೆ, ನಾನು ಫೋನ್ ಎತ್ತಾ ಇಲ್ಲ. ನಾನೆಲ್ಲೋ ಸೀನಿಯರ್ ಆಫೀಸರ್ಸ್ ಮೀಟಿಂಗಲ್ಲಿ ಕೂತ್ಕೊಂಡಿರ್ತೀನಿ, ಫೋನ್ ಬಂದ್ರೆ ಎತ್ತಕ್ಕಾಗಲ್ಲ. ನಾನೆಲ್ಲೋ ಒಂದು ಕೋರ್ಟಲ್ಲಿ ಇದ್ದೀನಿ, ಕೋರ್ಟಲ್ಲಿ ಫೋನ್ ಎತ್ತಕ್ಕೆ ಅಲಾವ್ ಇರೋದಿಲ್ಲ, ಅಲ್ಲಿ ರಿಸೀವ್ ಮಾಡೋದಿಲ್ಲ. ನನಗೆ ಯಾರೋ ಎಮರ್ಜೆನ್ಸಿ ಕಾಲ್ ಮಾಡ್ತಾ ಇರ್ತಾರೆ, ಅವ್ರದ್ದೇನೋ ಎಮರ್ಜೆನ್ಸಿ ಇದೆ ಫುಲ್ಲು. ಅಂತ ಸಂದರ್ಭದಲ್ಲಿ ಜನತೆಗೆ ಕಷ್ಟ ಆಗಬಾರ್ದು, ಜನತೆಗೆ ಕಷ್ಟ ಆಗಬಾರ್ದು ಅಂತೇಳಿ ಈ ಒನ್ ಒನ್ ಟು ಕಾನ್ಸೆಪ್ಟನ್ನ ತಂದರು. ಈಗ ನೀವು ಇಲ್ಲಿ ಏನೇ ಸಮಸ್ಯೆ ಆದರೂ ನನಗೆ ಫೋನ್ ಮಾಡ್ಬೇಕಂತೇನಿಲ್ಲ, ಪಿ ಎಸ್ ಐಗೆ ಮಾಡ್ಬೇಕಂತಿಲ್ಲ, ಪೊಲೀಸ್ ಸ್ಟೇಷನ್ಗೆ ಮಾಡ್ಬೇಕಂತೇನಿಲ್ಲ. ನೀವು ಜಸ್ಟ್ ಒಂದು ಒಂದು ಎರಡು ಒನ್ ಒನ್ ಟು ನಿಮ್ಮ ಮೊಬೈಲಿಂದ ಡೈಲ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೇವಲ ಇಪ್ಪತ್ತು ನಿಮಿಷದಲ್ಲಿ ಇನೋವಾ ವೆಹಿಕಲ್ ಇದೆ, ಎರ್ಟಿಗಾ ಇದೆ, ಒನ್ ಒನ್ ಟು ಎಷ್ಟು? ಸೊ ನಮ್ಮ ತಾಲೂಕಿಗೆ ಅಂದ್ರೆ ಪ್ರತಿ ತಾಲೂಕಿಗೂ ಮೂರ್ ಮೂರು ವೆಹಿಕಲ್ ಇದಾವೆ, ಒಂದೊಂದು ಭಾಗಕ್ಕೆ ಒಂದೊಂದು ಇದಾವೆ. ಅಂದ್ರೆ ಒಂದು ಉದ್ದೇಶ ಅಂತಂದ್ರೆ ಸಾರ್ವಜನಿಕರಿಗೆ ಒಂದು ಕ್ವಿಕ್ ಆದ ಸರ್ವಿಸ್ ಸಿಗಬೇಕು ಅಂತೇಳಿ. ನಿಮ್ಗೆ ಏನೇ ಸಮಸ್ಯೆ ಇದ್ರೆ ಜಸ್ಟ್ ನೀವು ಒಂದು ಒಂದು ಎರಡು ಅಂತ ಒತ್ತಿದ್ರಿ ಅಂತಂದ್ರೆ ಇಪ್ಪತ್ತು ನಿಮಿಷದಲ್ಲಿ ಆ ವೆಹಿಕಲ್ ನೀವು ಎಲ್ಲಿಂದ ಫೋನ್ ಮಾಡಿರ್ತೀರೋ ನಿಮ್ಮ ಲೊಕೇಶನ್ ಅದಕ್ಕೆ ಹೋಗಿರುತ್ತೆ, ಜಿ ಪಿ ಎಸ್ ಲೊಕೇಶನ್. ಸೀದಾ ಅವರು ಅಲ್ಲಿಗೆ ಬಂದು ನಿಲ್ತಾರೆ, ನಿಮ್ಮ ಸಮಸ್ಯೆಯನ್ನ ಬಗೆಹರಿಸ್ತಾರೆ. ಅದು ಫಸ್ಟ್ ಏಡ್ ಇದ್ದಂಗೆ. ನಿಮ್ಮ ಸಮಸ್ಯೆ ಪೂರ್ತಿ ಬಗೆಹರಿತಿಲ್ಲ ಗೊತ್ತಿಲ್ಲ, ಒಂಥರ ಫಸ್ಟ್ ಏಡ್ ಇದ್ದಂಗೆ, ಅಂದ್ರೆ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟಂಗೆ. ದೀರ್ಘ ಇತ್ತಪ್ಪ ಅಂತಂದ್ರೆ ಸ್ಟೇಷನ್ಗೆ ಅವರು ರೆಫರ್ ಮಾಡ್ತಾರೆ. ಸೊ ಅದನ್ನ ಸಾರ್ವಜನಿಕರು ಬಳಸ್ಕೋಬೇಕು. ಈಗ ನೀವು ಅರಕೇರಿ ಹೋಗಿದ್ರಿ, ಸಿ ಪಿ I ನಾವು ಇದೀವಿ, ನಮಗೆ ಫೋನ್ ಮಾಡ್ತೀರಪ್ಪ. ಬೆಂಗಳೂರು ಹೋಗಿದ್ರಿ, ಹುಬ್ಬಳ್ಳಿ ಹೋಗಿದ್ರಿ, ಇನ್ನೊಂದು ಯಾವ ಹೋಗಿದ್ರಿ ಅಂತಂದ್ರೆ ಅಲ್ಲಿ ಪಿ ಎಸ್ ಐ ನಂಬರ್ ನಿಮಗೆ ಎಲ್ಲಿ ಸಿಗುತ್ತೆ, ಸಿ ಪಿ I number ಎಲ್ಲಿ ಸಿಗುತ್ತೆ, ಅಥವಾ ನಾನೇ ಬೇರೆ ಸ್ಟೇಟ್ಗೆ ಹೋದ್ರೆ ನನಗೆ ಎಲ್ಲಿ ಸಿಗುತ್ತೆ? ನಾನು ಇಲ್ಲಿ ಇನ್ಸ್ಪೆಕ್ಟರ್ ಇರ್ಬೋದು, ಬಟ್ ಬೇರೆ ಸ್ಟೇಟ್ಗೆ ಹೋದಾಗ ಅಲ್ಲಿ ಸ್ಟೇಷನ್ ಎಲ್ಲಿದೆ, ಅವ್ರ ನಂಬರ್ ಏನು ನಮಗೆ ಗೊತ್ತಿರೋದಿಲ್ಲ. ಅದಕ್ಕೆ ಇದು ತೊಂದರೆ ಆಗ್ಬರ್ತೇಳಿ ನೀವು ಎಲ್ಲೇ ಎಂಟೈರ್ ಇಂಡಿಯಾ ಭಾರತದಂತೆ ಎಲ್ಲೇ ಹೋರಿ, ನಿಮ್ಗೆ ಏನೇ ತೊಂದರೆ ಆದರೂ ಒನ್ ಒನ್ ಟು ಡೈಲ್ ಮಾಡಿ, ಇಮಿಡಿಯೇಟ್ಲಿ ಇಪ್ಪತ್ತು ನಿಮಿಷದ ಗಾಡಿ ಅಲ್ಲಿ ಬಂದಿರುತ್ತೆ, ನಿಮ್ಮ ಸಮಸ್ಯೆ ಸಾಲ್ವ್ ಆಗುತ್ತೆ. ಸೊ ಇನ್ನು ಮೋಟರ್ ವೆಹಿಕಲ್ಸ್ ಆಕ್ಟ್ ಬಗ್ಗೆ ಬಹಳಷ್ಟು ಜನರು ಕೇಳಿದ್ರೆ ನಿಮ್ಮ ಲೈಸೆನ್ಸ್ ಏನಪ್ಪಾ ಅಂತ ಕೇಳಿದ್ರೆ ಇರೋದೇ ಇಲ್ಲ. ಬಹುತೇಕ.